All from ನಮ್ಮ ಹರೀಶ್ ಡಾಕ್ಟರ್ ಬನ್ನಿ.
ಸಾಹೇಬ್ರೆ, ಟಿ ಎಚ್ ಸಾಹೇಬ್ರೆ.
ಮೊದ್ಲು ಈ ಆಸ್ಪತ್ರೆಯವರು
ಒಳಗಡೆ ಒಳಗಡೆ.
ಬರ್ಬೇಕು.
ಸರ್, ಇದು ಎರಡು ಇದಾವೆ ಸರ್, ಮಿಕ್ಸ್ ಇದೆ ಸರ್. ಗ್ಯಾಂಬೂಸಿಯಾ ಗಪ್ ಎರಡು ಇದಾವ.
ಕ್ಯಾಂಪ್ ವಿಷಯ ದೊಡ್ಡದಿರುತ್ತೆ.
ಸರ್.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಕಾಂತರಾಜ್ ಅಂತ, ಜಿಲ್ಲಾ ಮಲೇರಿಯಾ ನಿಯಂತ್ರಣಾಧಿಕಾರಿ. ಇವತ್ತಿನ ದಿನ ಏನು ನಾವು ಒಂದು ಫಿಶ್ ಟ್ಯಾಂಕ್ನ ನಾವು ಉದ್ಘಾಟನೆ ಮಾಡಿದ್ವು, ಇದು ಜೈವಿಕ ವಿಧಾನ ಅಂತ, ಬಯಾಲಜಿಕಲ್ ಕಂಟ್ರೋಲ್ ಮೆಥಡ್ ಅಡಿನಲ್ಲಿ ಗ್ಯಾಂಬೂಸಿಯಾ ಗಪ್ಪಿ ಮೀನನ್ನು ನಾವು ಒಂದು ಹ್ಯಾಚರಿ ಅಂತ ಮಾಡಿಕೊಂಡು, ಪ್ರತಿಯೊಂದು ಹೆಲ್ತ್ ಇನ್ಸ್ಟಿಟ್ಯೂಷನಲ್ಲಿ ಹ್ಯಾಚರಿ ಅಂತ ಮಾಡಿಕೊಂಡು ಆ ಮೀನನ್ನು ಡೆವಲಪ್ ಮಾಡಿಕೊಂಡು ಈ ನಮ್ಮ ಕೆರೆ ಕಟ್ಟೆ ಎಲ್ಲಿ ಅಲ್ಲೆಲ್ಲಿ ಮ- ಸೊಳ್ಳೆಗಳ ಉತ್ಪತ್ತಿ ತಾಣಗಳು ಆಗ್ತಕ್ಕಂಥದ್ದು, ಮಲೇರಿಯಾ ತರ್ತಕ್ಕಂಥ ಅನಾಫಲಿಸ್ ಮಸ್ಕಿಟೋ ಏನಿದೆಯೋ ಅದು ಕೆರೆ ಕಟ್ಟೆಗಳಲ್ಲೆಲ್ಲ ಕೃಷಿ ಹೊಂಡ ಇಂಥ ಕಡೆ ಬೆಳವಣಿಗೆ ಆಗೋದು ಜಾಸ್ತಿ, ಅದು ಸಂತಾನೋತ್ಪತ್ತಿ ಮಾಡುತ್ತೆ. ಅದಕ್ಕೋಸ್ಕರ ಆರು ತಿಂಗಳಿಗಿಂತ ಮೇಲ್ಪಟ್ಟು ಎಲ್ಲಿ ನೀರಿರ್ತೋ ಅಂಥ ಕಡೆಗೆಲ್ಲ ನಾವು ಇಲ್ಲಿ ಡೆವಲಪ್ ಆದಂಥ ಗ್ಯಾಂಬೂಸಿಯ ಗಪ್ಪಿ ಮೀನನ್ನು ಕೆರೆ ಕಟ್ಟೆಗಳಿಗೆ ಬಿಟ್ಟು, ಇವು ಲಾರ್ವಾ ಹಾರಿ ಮೀನುಗಳು, ಆ ಮೊಟ್ಟೆ ಮತ್ತು ಇದನ್ನ ತಿಂದು ಇದು ಬದುಕ್ತಕ್ಕಂಥದ್ದು. ಸೊ ಇದು ಒಂದು ಟೈಪ್ ಆಫ್ ಕಂಟ್ರೋಲಿಂಗ್ ಮೆಥಡ್. ಈ ಗಪ್ಪಿ ಮೀನುಗಳು ಮಲೇರಿಯಾ ಮೊಸ್ಕಿಟೋ ಡೆವಲಪ್ ಆಗದಾಗೆ, ಸಂತಾನೋತ್ಪತ್ತಿ ಇದಾಗ್ದಂಗೆ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ನಿಯಂತ್ರಣ. ಇವತ್ತಿನ ದಿನ ಈ ಜಿ ಎಚ್ನಲ್ಲಿ ಸಾರ್ವಜನಿಕ ಆಸ್ಪತ್ರೆ ವತಿಯಿಂದ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇದನ್ನು ಅಭಿವೃದ್ಧಿ ಪಡಿಸ್ಕೊಂಡು ನಾಗಮಂಗಲ ವ್ಯಾಪ್ತಿನಲ್ಲಿ ಎಲ್ಲಿ ತೋ- ಕೆರೆ ತೊಟ್ಟಿಗಳು ಮತ್ತು ಕೃಷಿ ಹೊಂಡಗಳು ಬರ್ತಾವೋ ಅಲ್ಲಿಗೆಲ್ಲ ಮೀನುಗಳನ್ನ ಬಿಟ್ಟು ಇದನ್ನು ನಿಯಂತ್ರಣ ಮಾಡ್ ಮಾಡ್ತಕ್ಕಂಥದ್ದು ಇದು ಮೇನ್ ಉದ್ದೇಶವಾಗಿದೆ.